ಶ್ರೀ ಗುರುಭ್ಯೋ ನಮಃ. ಎಲ್ಲ ಜ್ಯೋತಿಷ್ಯ ಪ್ರವಚನ ಚಾನಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಮಂಡ್ರೂಪ ಶಾಲಿವಾಹನ ಶಕೆ 1947ನೇ ವಿಶ್ವಾವಸು ನಾಮ ಸಂವತ್ಸರ. ಈ ಸಂವತ್ಸರದ ರಾಶಿ ಭವಿಷ್ಯ. ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಗುರುದೇವ ಗುರು ವರ್ಷಾರಂಭದಿಂದ 14/5/2025ರವರೆಗೆ 12ನೆಯವನು ಅಶುಭನು, ವರ್ಷಾಂತದವರೆಗೆ ಒಂದನೆಯವನು ಅಶುಭನು ಆಗಿರೋದ್ರಿಂದ ದೇಹದೊಳಗೆ ಅನಾರೋಗ್ಯ, ಮನೆಯಲ್ಲಿ ಕಲಹ, ಮಕ್ಕಳಲ್ಲಿ ರೋಗ ರುಜಿನ, ಸಾಧಾರಣವಾಗಿರ್ತಕ್ಕಂಥ ನೆಮ್ಮದಿ ಮತ್ತು ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಅಡಚಣೆ, ಮನೋವ್ಯಥೆ ಕಾಡ್ತದೆ. ವಿವಾಹಾದಿ ಕಲ್ಯಾಣ ಕಾರ್ಯಗಳಲ್ಲಿ ವಿಳಂಬ, ಅಡ್ಡಿ ಆತಂಕಗಳು ಎದುರಾಗ್ತವೆ. ಸ್ವಜನ ಮತ್ತು ಪರಜನರೊಡನೆ ಮನಸ್ತಾಪ ಆಗುವಂಥದ್ದು. ವ್ಯವಹಾರ ಮಾಡುವಲ್ಲಿ ಧನಹಾನಿ, ವ್ಯಾಪಾರದಲ್ಲಿ ಧನಹಾನಿ ಆಗ್ತದೆ. ಶನಿದೇವನು 10ನೇ ಮನೆಯಲ್ಲಿ ವರ್ಷಾರಂಭದಲ್ಲಿ ಪ್ರವೇಶ ಮಾಡೋದರಿಂದ ಶುಭಪ್ರದ, ಪ್ರಾಪಂಚಿಕ ಜೀವನದಲ್ಲಿ ಸುಖಕರ, ಬಂಧು ಮಿತ್ರರ ಒಂದು ಸಹಕಾರ, ನೂತನ ವಾಹನ ವಸ್ತು ಸಂಗ್ರಹಣೆ, ದಾನ ಧರ್ಮದಲ್ಲಿ ಮನಸ್ಸು, ಭೂಮಿಯಿಂದ ಧನಪ್ರಾಪ್ತಿ, ಕೃಷಿಯಿಂದ ಅಧಿಕ ಲಾಭವಾಗುವಂಥ ಯೋಗ ಒಂದು ಕೂಡಿ ಬರುವಂಥ ಆಗ್ತದೆ. ಅದಕ್ಕಾಗಿ ನೀವು ಮಿಥುನ ರಾಶಿಯವರು ಶುಭ ಮತ್ತು ಅಶುಭ ಫಲಗಳು ಸಮ್ಮಿಶ್ರವಾಗಿರೋದ್ರಿಂದ ನೀವು ಗುರು ಶಾಂತಿಯನ್ನು ಮಾಡೋದ್ರಿಂದ, ಗುರುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಡಲೆಯನ್ನು ಪೂಜಿಸಿ ಗುರುಗಳಿಗೆ ದಾನವನ್ನು ಮಾಡೋದ್ರಿಂದ, ಗುರುವಿಗೆ ಸಂಬಂಧಿಸಿರ್ತಕ್ಕಂಥ ಬಟ್ಟೆ ಮತ್ತು ಹಳದಿ ಬಟ್ಟೆಯನ್ನು ದಾನವನ್ನು ಮಾಡೋದ್ರಿಂದ, ನೀವು ಗುರು ಕ್ಷೇತ್ರಗಳ ದರ್ಶನ ಮಾಡೋದ್ರಿಂದ ಉತ್ತಮವಾಗಿರ್ತಕ್ಕಂಥ ಫಲವನ್ನು ನೀವು ಪಡಿಬಹುದು. ಶರಣು ಶರಣಾರ್ಥಿಗಳು.